ಎಂ ಸುದ್ದಿವಾಹಿನಿಗೆ ಸ್ವಾಗತ. ಇಂದು ಕೆಜಿಎಫ್ ಶಾಸಕಿ ಕೆಜಿಎಫ್ ನಗರದಲ್ಲಿರುವ ಎಂಜಿ ಮಾರ್ಕೆಟ್ಟಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚನೆ ಮಾಡಿದರು. ನಂತರ ಎಂಜಿ ಮಾರ್ಕೆಟ್ ವರ್ತಕರನ್ನು ಉದ್ದೇಶಿಸಿ ಮಾತನಾಡಿ, ವರ್ತಕರ ಬಹಳ ವರ್ಷಗಳ ಬೇಡಿಕೆಯಾಗಿರುವ ಮತ್ತು ನೆನೆಗುದಿಗೆ ಹಾಗೂ ಅವರನ್ನು ಅತಂತ್ರಕ್ಕೆ ದೂಡಿರುವ ಅಂಗಡಿಗಳ ಮಾಲೀಕತ್ವವನ್ನು ಅವರಿಗೆ ಮಾಡಿಕೊಡುವ ವಿಚಾರ ಕುರಿತು ಪ್ರಸ್ತಾಪ ಮಾಡಿದರು. ಈ ವಿಷಯ ವ್ಯಾಪಾರಿಗಳ ಬೇಗುದಿಗೆ ಕಾರಣವಾಗಿದೆ. ಸದರಿ ವಿಷಯ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ. ಆದರೂ ಈ ವಿಚಾರ ಕುರಿತು ಮಾನವೀಯತೆ ದೃಷ್ಟಿಯಿಂದ ಮತ್ತು ವ್ಯಾಪಾರಿಗಳು ಹಲವಾರು ದಶಕಗಳಿಂದ ಅಂಗಡಿಗಳಲ್ಲಿ ಬಾಳನ್ನು ಕಟ್ಟಿಕೊಂಡಿರುವ ಹಿನ್ನೆಲೆಯನ್ನು ಗಣನೆಗೆ ತೆಗೆದುಕೊಳ್ಳುವುದಾಗಿ ಹೇಳಿದರು. ಎಂಜಿ ಮಾರ್ಕೆಟ್ಗೆ ಸುಮಾರು 100 ವರ್ಷಗಳ ಇತಿಹಾಸವಿದೆ. ತಮ್ಮದೇ ಸರ್ಕಾರ ಇರುವುದರಿಂದ ಸಂಬಂಧಪಟ್ಟ ಮಂತ್ರಿಯೊಂದಿಗೆ ಚರ್ಚಿಸಿ ವ್ಯಾಪಾರಿಗಳಿಗೆ ಅನುಕೂಲಕರ ಆಗುವ ರೀತಿಯಲ್ಲಿ ನಿರ್ಣಯ ತೆಗೆದುಕೊಳ್ಳಲು ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದರು. ವ್ಯಾಪಾರಿಗಳ ಕಷ್ಟ ಸುಖಗಳಲ್ಲಿ ತಾವು ಇರುವುದಾಗಿ ಭರವಸೆ ನೀಡಿದರು.
ಸೇಫ್ ಮಾಡೋದಕ್ಕೆ ಏನ್ ಸ್ಟ್ಯಾಂಡ್ ತಗೋಬೇಕಾಗತ್ತೆ, ನಮ್ ಜೊತೆ MLA ಜೊತೆ, DC ಅವ್ರ ಜೊತೆ ಕುತ್ಕೊಂಡು ಕರೆಕ್ಟ್ ಆಗಿರುವಂತ ಒಂದು ಸ್ಟ್ಯಾಂಡ್ ತಗೋತೀನಿ ಅಂತ ಅಂದ್ಬಿಟ್ಟು ಪ್ರಾಮಿಸ್ ಮಾಡಿದ್ರು. ಅದನ್ನ ನಾನು ಅವ್ರಿಗೆ ಹೇಳಿದ್ದೀನಿ ಹಿಂದೆನೂ ಕೂಡ. ನಾನು ಆಫೀಸ್ಗೆ ಕರೆಸಿ ನಾನು ನಿಮ್ ವಿಚಾರವಾಗಿ ನಾನು ಮಿನಿಸ್ಟರ್ನ ಮಾತಾಡಿದ್ದೀನಿ, ಅದ್ರಲ್ಲಿ ಏನ್ ಸ್ಟ್ಯಾಂಡ್ ತಗೋಬೇಕು ಅಂತ ಅಂದ್ಬಿಟ್ಟು ಅವರು ಸ್ಟಡಿ ಮಾಡಿ ವಿಸಿಟು ಮಾಡಿ ಒಂದಿನ ಕೋಲಾರಲ್ಲಿ ನಮ್ಮ ಇಡೀ ಜಿಲ್ಲೆದು ಮೀಟಿಂಗು ಮಾಡಿ ಮುನ್ಸಿಪಲ್ ಮಿನಿಸ್ಟರ್ ರಹೀಂ ಖಾನ್ ಅವರು ಮೀಟಿಂಗ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾತು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹಿಂದೆನೆ ಅವ್ರ ಗಮನಕ್ಕೆ ತಂದಿದ್ದೆ. ಇವತ್ತು ಮಾರ್ಕೆಟಲ್ಲಿ ವ್ಯಾಪಾರಿಗಳ ಜೊತೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಿರುವಂತ ಗೌತಮ್ ಅವ್ರ ಪರವಾಗಿ ನಾನು ವೋಟ್ ಕೇಳಲಿಕ್ಕೆ, ಮತ ಯಾಚನೆ ಮಾಡ್ಲಿಕ್ಕೆ ನಾನು ಮಾರ್ಕೆಟ್ನ ವಿಸಿಟ್ ಮಾಡಿರುವಂತ ಸಂದರ್ಭದಲ್ಲಿ ಮಾರ್ಕೆಟ್ ಅವ್ರ ಕಷ್ಟ ಸುಖಗಳ ಜೊತೆ ಒಂದು ಶಾಸಕಳಾಗಿ ನಾನು, ನನ್ನ ಸರ್ಕಾರ ಮತ್ತೆ ಮಂತ್ರಿಗಳು, ವಿಶೇಷವಾಗಿ ಇದು ನಗರಸಭೆ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ಮುನ್ಸಿಪಲ್ ಮಿನಿಸ್ಟರ್ ಆಗಿರುವಂತ ರಹೀಂ ಖಾನ್ ಅವ್ರದ್ದು ಜವಾಬ್ದಾರಿ ಇರುತ್ತೆ. ನಾವೇನೇ ಪ್ರಪೋಸಲ್ ಕೊಟ್ಟರು ಕೂಡ ಇಲ್ಲಿನ ಪರಿಸ್ಥಿತಿ ನೋಡಿ ಅವ್ರ ನಿರ್ಧಾರ ತಗೋಬೇಕಾಗತ್ತೆ. ಕಾನೂನು ರೀತಿ ನೋಡಕ್ಕಾಗಲ್ಲ, ಎಲ್ಲಾನು ಮಾನವೀಯತೆಯಿಂದನೂ ನೋಡ್ಬೇಕಾಗತ್ತೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ತೀನಿ ಅಂತ ನನ್ಗೆ ಆಶ್ವಾಸನೆ ಕೊಟ್ಟ ಆದ್ಮೇಲೆನೆ ನಾನು ಇವರಿಗೆ ಕರೆದು ನಾವು ವ್ಯಾಪಾರಿಗಳ ಸಮಸ್ಯೆ ಏನು, ಕೋರ್ಟಲ್ಲಿ ಏನ್ ವಿಚಾರ ಇತ್ತು, ಅದಾದ್ಮೇಲೆ ಏನ್ ಪ್ರೊಸೀಜರ್ಸ್ ಇತ್ತು, ಕಾನೂನು ರೀತಿ ಏನೇನ್ ಪ್ರೊಸೀಜರ್ಸ್ ಇತ್ತು, ಎಲ್ಲೆಲ್ಲಿಂದ ನಾವು ಸೇಫ್ ಹಾಕೊಂಡು ಬಂದಿದೀವಿ ಅಂತ ಅಂದ್ಬಿಟ್ಟು DC ಹಂತದಲ್ಲಿ ಏನ್ ಮೀಟಿಂಗ್ಸ್ ಆಗಿದೆ, ಕಮಿಷನರ್ ಹಂತದಲ್ಲಿ ನಾವ್ ಏನ್ ಪ್ರಪೋಸಲ್ ಕಟ್ಟಿದೀವಿ, ಮತ್ತೆ ನಮ್ ಕಮಿಟಿ ಬೋರ್ಡ್ ಇಂದ ನಮ್ ಬೋರ್ಡ್ ಇಂದ ಏನ್ ಪ್ರಪೋಸಲ್ ಹೋಗಿದೆ ಸರ್ಕಾರಕ್ಕೆ, ಇವೆಲ್ಲಾ ವಿಚಾರಗಳು ಅವ್ರು ಮನದಟ್ಟು ಮಾಡಿದೀನಿ. ಮತ್ತೆ ಕೆಲವೊಂದು ವ್ಯಾಪಾರಿಗಳಿಗೆ ನಾನೇ ಖುದ್ದಾಗಿ ನೇರವಾಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದೀನಿ. ಒಂದು ಚುನಾವಣೆ ಇದೆ, ಎಲ್ಲಾ ವಿಚಾರನೂ ಮುಕ್ತವಾಗಿ ಚರ್ಚೆ ಮಾಡಕ್ಕಾಗಲ್ಲ. ವ್ಯಾಪಾರಿಗಳು ಬಹಳ ಬುದ್ಧಿವಂತರಿರ್ತಾರೆ. ನಾವು ಒಂದ್ ವಿಚಾರ ಹೇಳಿದ್ರೆ 10 ವಿಚಾರ ಅರ್ಥ ಮಾಡ್ಕೊಳ್ಳುವಂತ ತಾಳ್ಮೆ ಶಕ್ತಿ ಅವರಲ್ಲಿ ಇರುತ್ತೆ. ಅವ್ರಿಗೆ ಏನ್ ಸೂಕ್ಷ್ಮವಾಗಿ ಹೇಳ್ಬೇಕು, ನಮ್ ಸರ್ಕಾರ ಇದೆ, ಇನ್ನ 4 ವರ್ಷ ನಮ್ ಸರ್ಕಾರ ಇರುತ್ತೆ, ಅವ್ರೆಲ್ಲ ಕುಂದು ಕೊರತೆಗಳು ಏನೇನಿದಾವೆ ಹಂತ ಹಂತವಾಗಿ ಬಗೆಹರಿಸ್ಕೊಂಡ್ ಬಂದಿದ್ದೀನಿ. ವ್ಯಾಪಾರಿಗಳ ಜೊತೆ ಬಹಳ ಶ್ರದ್ಧೆಯಿಂದ ನಿಂತಿದ್ದೀನಿ. ಅಂತ ಕಷ್ಟದ ದಿನಗಳಲ್ಲೂ ಕೂಡ ವ್ಯಾಪಾರಿಗಳನ್ನ ಯಾವತ್ತೂ ಕೂಡ ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಲುಕಿಸಿಲ್ಲ ನಾನು ಶಾಸಕಳಾಗಿದ್ದ ದಿನದಿಂದನೂ ಕೂಡ. ಇವತ್ತು ಕೂಡ ಅದೇ ಮಾತು ಹೇಳ್ತೀನಿ. ನಮ್ಮ ಸರ್ಕಾರ ರಾಜ್ಯದಲ್ಲಿದೆ, ಮುಂದೆ ಕೇಂದ್ರದಲ್ಲಿ ಬಂದರೂ ಕೂಡ ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸೋ ಅಂತ ಕೆಲಸನೇ ಮಾಡ್ತೀನಿ. ಯಾವುದೇ ಸಂಬಂಧಪಟ್ಟ ಮಂತ್ರಿಗಳನ್ನ ಕರ್ಕೊಂಡು ಬರುವಂತ ಪ್ರಯತ್ನ ಮಾಡ್ತೀನಿ.
ರೂಪಾ ಮೇಡಮ್ಗೆ, ರೂಪಾ ಮೇಡಮ್ಗೆ.
ಚುನಾವಣೆ ಇದೆ ಈಗ. ಈಗ ಚುನಾವಣೆ ಇದೆ 26ನೇ ತಾರೀಕು. ಇನ್ನೊಂದು ಸೆಕೆಂಡ್ ಫೇಸ್ ಮೇ 7 ಇದೆ. ಅದಾದ್ಮೇಲೆ ಖಂಡಿತವಾಗೂ ಪ್ರವಾಸ ಮಾಡಿದಾಗ ನಾನು ಕೆಜಿಎಫ್ ಮಾರ್ಕೆಟ್ನೇ ವಿಸಿಟ್ ಮಾಡ್ತೀನಿ. ಮೀಟಿಂಗ್ ಕೋಲಾರಲ್ಲೇ ಮಾಡಲಿ, ಬಟ್ ವಿಸಿಟ್ ಮಾತ್ರ ಕೆಜಿಎಫ್ ಮಾರ್ಕೆಟ್ ಮಾಡಿಸ್ತೀನಿ. ನಗರಸಭೆ ವ್ಯಾಪ್ತಿಯಲ್ಲೋ ಇನ್ನೆಲ್ಲೋ ಸ್ವಲ್ಪ ಜನ ವ್ಯಾಪಾರಿಗಳ ಜೊತೆ ನೇರವಾಗಿ ಇಂಟ್ರಾಕ್ಷನ್ಸ್ ಮಾಡಿಸ್ತೀನಿ. ಅಫಿಷಿಯಲ್ ಆಗು ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಅದನ್ನ ಬಿಟ್ಟು ನಾವು ಕೆಲವೊಂದು ಕೆಲಸ ಮಾನವೀಯತೆಯಿಂದ.